Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.
ವಿಜಯಪುರ ಜಿಲ್ಲೆ ತಾಳಿಕೋಟಿ ಪಟ್ಟಣದ ಜಂಗಮ ಸಮಾಜ ಬಾಂಧವರು ಎಪಿಎಂಸಿ ವರ್ತಕರ ಸಭಾಭವನದಲ್ಲಿ ಹಮ್ಮಿಕೊಂಡ ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ಸಮಾರಂಭವನ್ನು ಮಾಜಿ ಶಾಸಕ, ಬಾಗಲಕೋಟೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಎಸ್.ಜಿ. ನಂಜಯ್ಯನ ಮಠ ಉದ್ಘಾಟಿಸಿದರು. ನಂತರ ಮಾತನಾಡಿ, ವೀರಶೈವ ಧರ್ಮ ಪ್ರಾಚೀನ ಧರ್ಮವಾಗಿದ್ದು ಶ್ರೇಷ್ಠ ಸಂಸ್ಕೃತಿ, ಪರಂಪರೆ ಹಾಗೂ ಸಂಸ್ಕಾರಗಳನ್ನು ಹೊಂದಿರುವ ಧರ್ಮವಾಗಿದೆ. ಈ ಶ್ರೇಷ್ಠ ಧರ್ಮದಲ್ಲಿ ಗುರುವಿನ ಸ್ಥಾನದಲ್ಲಿರುವ ನಾವು ಜಯಂತಿಯ ಈ ಸಂದರ್ಭದಲ್ಲಿ ನಮ್ಮ ಕುರಿತು ಆತ್ಮಾವಲೋಕನ ಮಾಡಿಕೊಳ್ಳುವ ಅಗತ್ಯ ಇದೆ. ಗುರುವಿನ ಸ್ಥಾನದಲ್ಲಿದ್ದರೂ ನಾವು ಇತರ ಸಮುದಾಯಗಳಿಗಿಂತ ಆರ್ಥಿಕವಾಗಿ ಅತಿ ಹಿಂದುಳಿದ ಸಮಾಜವಾಗಿದ್ದೇವೆ. ನಮ್ಮ ಆರ್ಥಿಕ ಸ್ಥಿತಿಯನ್ನ ಉತ್ತಮಪಡಿಸಿಕೊಳ್ಳಲು ನಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡುವ ಅಗತ್ಯವಿದೆ. ಶಿಕ್ಷಣದಿಂದಲೇ ಸಮಾಜಗಳ ಸರ್ವಾಂಗೀಣ ಪ್ರಗತಿ ಸಾಧ್ಯ. ನಾವು ಜೋಳಿಗೆ ಹಿಡಿದು ನಮ್ಮ ಮಕ್ಕಳಿಗೂ ಜೋಳಿಗೆಯನ್ನೇ ಕೊಟ್ಟು ಹೋಗೋದು ಬೇಡ. ಅವರ ಜೋಳಿಗೆಯಿಂದ ಇತರರಿಗೂ ಸಹಾಯ ಆಗುವಂತೆ ಮಾಡಿ ಹೋಗಲು ನಾವೆಲ್ಲರೂ ಪ್ರಯತ್ನಿಸಬೇಕಾಗಿದೆ ಅಂತ ಹೇಳಿ ತಿಳಿಸಿದರು.
ರೇಣುಕಾಚಾರ್ಯ ಜಯಂತಿಯ ಒಂದು ನೆಪ ಇದು, ಒಂದು ಕಾರಣ. ಸಾವಿರ ಸಾವಿರ ವರ್ಷಗಳ ಹಿಂದೆ ಉದ್ಭವರಾಗಿ ಜಗತ್ ಕಲ್ಯಾಣಕ್ಕಾಗಿ ಅವರು ತಮ್ಮ ಕೊಡುಗೆಯನ್ನು, ತಮ್ಮ ಸಂದೇಶವನ್ನ, ತಮ್ಮ ಉಪದೇಶವನ್ನು ಕೊಟ್ಟು ಹೋಗಿದ್ದಾರೆ. ಇತಿಹಾಸ ಪುರಾಣಗಳಿಂದ ಶಿವನ ಒಂದು ಮುಖ ಅಂತಕ್ಕಂಥ ವಿಚಾರಗಳು ಬರ್ತವೆ. ಕೆಲವೊಂದು ಬೇರೆ ಬೇರೆ ಕಾರಣಗಳಿಂದ ಹುಟ್ಟಿನಿಂದ ಅದು ಬೇರೆ ಇದು ಬೇರೆ ಅಂತಕ್ಕಂತಹದ್ದು ಕೂಡ ಇರ್ತದೆ. ಆದರೆ ವೀರಶೈವ ಈ ಧರ್ಮ ಇದು ಪ್ರಾಚೀನ ಕಾಲದ್ದನ್ನುವುದರಲ್ಲಿ ಎರಡು ಮಾತಿಲ್ಲ. ಇದು ಅವಾಗ ಅವರು ರೇಣುಕರ ಉದ್ಭವ ಆದ ನಂತರ ಎಷ್ಟೋ ಸಾವಿರ ವರ್ಷಗಳ ಹಿಂದೆ ಇದು ಪ್ರತಿಷ್ಠಾಪನೆಗೊಂಡದರಲ್ಲಿ ಇತಿಹಾಸದಲ್ಲಿ ದಾಖಲೆಗಳು ಇವೆ ಅಂತಕ್ಕಂತಹದ್ದು, ಆ ದಾಖಲೆಗಳೇ ಸಾಕ್ಷಿ. ಬಂಧುಗಳೇ, ನಾನು ಇದೊಂದು ನೆಪ ಅಂತ ಹೇಳಿದೆ. ಕಾರಣ, ಈ ನೆಪದ ಮೇಲೆ ನಾವೆಲ್ಲರೂ ಇಲ್ಲಿ ಕೂಡಿದ್ದೇವೆ. ಈ ಜಯಂತಿಯ ನೆಪದ ಮೇಲೆ ನಾವಿಲ್ಲಿ ಸೇರಿದ್ದೇವೆ. ಕೆಲವು ಮಧ್ಯ ವಯಸ್ಕರಿದ್ದೀರಿ, ಕೆಲವು ಜನ ಯುವಕರಿದ್ದೀರಿ, ಕೆಲವು ಜನ ವಯಸ್ಸಾದಂಥವರು, ಕೆಲವೇ ಕೆಲವು ಜನ ಇದ್ದಾರೆ.
ನಮ್ಮ ಅಂತಸತ್ವದ ಬೆಳವಣಿಗೆಗೆ ನಮ್ಮನ್ನೇ ನಾವು ನೋಡಿಕೊಳ್ಳುವಂಥ ದಿವಸ ಈ ರೇಣುಕಾಚಾರ್ಯ.
ನಂತರ ಕೊಡೇಕಲ್ ದುರದುಂಡೇಶ್ವರ ಮಠದ ಪೂಜ್ಯ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು ಮಾತನಾಡಿ, ವೀರಶೈವ ಧರ್ಮ ಸೈದ್ಧಾಂತಿಕ ತಳಹದಿ ಮೇಲೆ ನಿಂತ ಧರ್ಮವಾಗಿದೆ. ಇಡೀ ಮನುಕುಲದ ಲೇಸನ್ನ ಬಯಸುವ ಧರ್ಮ ಇದಾಗಿದ್ದು, ಈ ಧರ್ಮದ ಮೂಲ ಪ್ರಕೃತಿಯಾಗಿದೆ. ಇಂತಹ ಶ್ರೇಷ್ಠ ಧರ್ಮದ ಅನುಯಾಯಿಗಳಾದ ನಾವು ಆರ್ಥಿಕವಾಗಿ ದುರ್ಬಲರಾಗಿದ್ರೂ ಗುರುವಿನ ಸ್ಥಾನದಲ್ಲಿದ್ದು ಎಲ್ಲ ಸಮಾಜಗಳಿಂದ ಗೌರವಿಸಲ್ಪಡುವವರಾಗಿದ್ದೇವೆ. ಸಮಾಜಕ್ಕೆ ಮಾರ್ಗದರ್ಶನ ಮಾಡುವ ಜವಾಬ್ದಾರಿ ನಮ್ಮ ಮೇಲಿದೆ. ಆದ್ದರಿಂದ ನಾವು ಧರ್ಮ ಸಂಸ್ಕಾರಗಳನ್ನು ಬೆಳೆಸಿಕೊಂಡು ಬದುಕಲು ಪ್ರಯತ್ನಿಸಬೇಕಾಗಿದೆ. ಸಮಾಜವನ್ನ ಸಂಘಟಿಸಲು ಪರಮ ಪೂಜ್ಯ ಶ್ರೀ ರಾಮಲಿಂಗಯ್ಯ ಶ್ರೀಗಳು ಅವಿರತ ಶ್ರಮವನ್ನ ವಹಿಸುತ್ತಿದ್ದಾರೆ. ಅವರಿಗೆ ನಾವೆಲ್ಲರೂ ಬೆಂಬಲವಾಗಿ ನಿಲ್ಲಬೇಕಾಗಿದೆ ಎಂದು ಹೇಳಿದರು.
ವರೆಗೂ ಇರುವಂತ ಧರ್ಮ ಅಂತಂದ್ರೆ ಅದು ವೀರಶೈವ ಲಿಂಗಾಯತ ಧರ್ಮ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅಂತ ಧರ್ಮದಲ್ಲಿ ಹುಟ್ಟಿವಿ ಅಂತಂದ್ರ ನಿಜವಾಗ್ಲೂ ಕೂಡ ನಾವೇ ಪುಣ್ಯಾತ್ಮರು ಅನ್ನುವಂಥ ಮಾತನ್ನ ಹೇಳಿದ್ರು. ಬಹಳ ಚಲೋ ಮಾತು ಹೇಳಿದ್ರು ನಮ್ಮ ಇವರು ನಂಜಯ್ಯನಮಠ ಅವರು. ನಾವು ನಮ್ಮ ಮನ್ಯಾಗ ಹೋಳಿಗೆ ಇಲ್ದಿದ್ರು ಚಿಂತೆ ಇಲ್ಲ, ಗೌಡ್ರ ಮನ್ಯಾಗ ಹೋಗ್ಯಾರ ಹೋಳಿಗೆ ಉಂಡು ಹಬ್ಬ ಮಾಡೋರು ಯಾರಾದ್ರೂ ಇದ್ರ ಜಂಗಮರು ಅನ್ನುವಂಥ ಮಾತನ್ನ ಹೇಳಿದ್ರಲ್ಲ. ನಾವು ಹೇಳ್ತೀವಿ, ಕಾರಣ ಏನು ಅಂತ, ಇಡೀ ಜಗತ್ತೇ ಅದು ದೇವನ ಸೃಷ್ಟಿ, ಇಡೀ ಜಗತ್ತೇ ಅದು ದೇವರ ಒಂದು ಕೊಡುಗೆ. ಯಾರು ನಮ್ಮದು ಯಾವುದೂ ಇಲ್ಲ, ನಮ್ಮದನ್ನೋದಿಲ್ಲ. ಇದು ಎಲ್ಲವೂ ಕೂಡ ನಾವು ಇಲ್ಲಿ ಪ್ರಕೃತಿಯಲ್ಲಿ ಅತಿಥಿಗಳಾಗಿ ಬಂದು ಅತಿಥಿಗಳಾಗಿ ಹೋಗುವಂಥವರು. ಆ ದೇವರ ಕೊಡುಗೆ, ದೇವರ ಒಂದು ಪ್ರತಿನಿಧಿಯಾಗಿ ಬಂದು ದೇವರ ಸೇವೆಯನ್ನ ಮಾಡಿ ಒಳ್ಳೆ ದೇವರ ಸನ್ನಿಧಿಗೆ ಸೇರುವವರೇ ಜಂಗಮರು ಅನ್ನುವಂತಹದ್ದನ್ನ ಸಿದ್ಧಾಂತವನ್ನು ಇಟ್ಟುಕೊಂಡು ಈ ಒಂದು ಧರ್ಮ ಹುಟ್ಟುಕೊಂಡಿದೆ. ಅಂತ ಧರ್ಮದ ಕಾರ್ಯಕ್ರಮ ಇವತ್ತು ನಿಮ್ಮ ತಾಳಿಕೋಟಿ ಒಳಗ ಅತ್ಯಂತ ಆದರ್ಶಮಯವಾಗಿರುವಂಥ ಕಾರ್ಯಕ್ರಮ, ಅತ್ಯಂತ ಅರ್ಥಪೂರ್ಣ ಕಾರ್ಯಕ್ರಮ. ಈಗಾಗಲೇ 2-3 ವರ್ಷಗಳಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಾ ಬಂದಿದ್ದೇವೆ. ನಮಗೆ ಬಹಳ ವಿಶೇಷವಾಗಿ ನಮ್ಮ ರಾಮಲಿಂಗ ಮುತ್ತಿಯವರು ಹೇಳಿದ್ರು, ಈಗ ಅಜ್ಜವರು ಬಹಳ ಚಲೋ ಹೇಳಿದ್ರು, ಜಾಗನೂ ತಗೊಂಡಿವಿ, ಆಮೇಲೆ ಇಲ್ಲಿ ಗುಡಿನೂ ಕಟ್ತೀವಿ ಅನ್ನುವಂಥ ಮಾತು ಹೇಳಿದ್ರಲ್ಲ. ಕೆಲವೇ ಕೆಲವು ವರ್ಷದೊಳಗ ಭೂಮಿ ಖರೀದಿ ಮಾಡಿ ಇಲ್ಲಿ ಒಂದು ದೇವಸ್ಥಾನ ಗುಡಿಯನ್ನ ಕಟ್ಟುವಂತ ಶಕ್ತಿ ಯಾರಾದ್ರೂ ಜಂಗಮರಿಗಿದ್ರೆ ಅದು ತಾಳಿಕೋಟಿ ಜಂಗಮರಿಗೆ ಅನ್ನುವಂಥದ್ದನ್ನ ಇವತ್ತು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅಂತ ಒಂದು ಸಂಘಟನೆಯನ್ನ ಮಾಡಿ ನಿಮ್ಮೆಲ್ಲರನ್ನ ಕರೆದುಕೊಂಡು, ನಮ್ಮನ್ನ ಕರೆದುಕೊಂಡು ನಿಮ್ಮೆಲ್ಲರ ಜೊತೆ ಸಂಘಟಿಸಿ, ಇಷ್ಟೇ ನೀವು ಹೇಳೋದು ಇಷ್ಟೇ, ನಿಮ್ಮ ಮಕ್ಕಳಿಗೆ ಮುಂದೆ ಜೋಳಿಗೆನೇ ಕೊಟ್ಟು ಹೋಗ್ಬಾಡ್ರಿ, ಮನ್ಯಾಗ ಜೋಳಿಗೆ ಇರಲಿ, ಆದ್ರೆ ಮತ್ತೊಬ್ಬರ ಜೋಳಿಗೆಗೆ ಅನ್ನ ಹಾಕುವಂತ ಶಕ್ತಿ ನಮ್ಮ ಜಂಗಮರಿಗೆ ಬರಲಿ ಅನ್ನುವಂತ ಮಾತನ್ನ ಈ ವೇದಿಕೆ ಮೂಲಕ ತಿಳಿಸ್ತಾನೆ. ಎಲ್ಲರಿಗೆ ವಿನಂತಿಸಿ.
ಪ್ರಾಸ್ತಾವಿಕವಾಗಿ ಮಾತನಾಡಿದ ಜ್ಯೋತಿಷ್ಯ ರತ್ನ ರಾಮಲಿಂಗಯ್ಯ ಮಹಾಸ್ವಾಮಿಗಳು, ಜಂಗಮ ಸಮಾಜಕ್ಕೆ ಸರ್ಕಾರದ ಸೌಲಭ್ಯಗಳ ಅಗತ್ಯವಿದ್ದು, ಇವುಗಳನ್ನು ಪಡೆಯಲು ಸಮಾಜ ಬಾಂಧವರನ್ನ ಸಂಘಟಿಸುವ ಕೆಲಸ ಸದಾ ಮಾಡ್ತಿದ್ದೇವೆ. ಪಟ್ಟಣದಲ್ಲಿ ಶ್ರೀ ರೇಣುಕಾಚಾರ್ಯರ ಭವ್ಯ ದೇವಸ್ಥಾನ ನಿರ್ಮಾಣ ಮಾಡುವುದು ನಮ್ಮ ಸಂಕಲ್ಪವಿದೆ. ಇದಕ್ಕೆ ಸಮಾಜದ ಎಲ್ಲಾ ಬಾಂಧವರ ಸಹಕಾರ ಇರಲಿ. ನಾವು ನೀವೆಲ್ಲರೂ ಕೂಡಿ ಸಮಾಜ ಕಟ್ಟುವ ಕೆಲಸ ಮಾಡೋಣ ಎಂದು ಹೇಳಿದರು.
ಇದರ ಅರ್ಥ ಏನಪ್ಪಾ ಅಂತಂದ್ರ, ನಾವು ಯಾವಾಗ ಈ ಸತ್ಕಾರ್ಯ ಮಾಡೋದು, ಯಾವಾಗ ನಾವು ಧರ್ಮದ ಕೆಲಸ ಮಾಡೋದು, ಧರ್ಮದ ಕೆಲಸಕ್ಕ ನಮಗೆ ದಿನನಿತ್ಯ ದಂಧ, ನಮ್ಮ ಬಿಸ್ನೆಸ್ ಎಲ್ಲ ಇರ್ತಾವ. ನಮ್ಮ ಜಗದ್ಗುರು ರೇಣುಕಾಚಾರ್ಯ ಜಯಂತಿ ನಾವು ತಾಳಿಕೋಟೆ ಒಳಗ ನಾವೆಲ್ಲರೂ ಕೂಡಿ ಮಾಡಿದ್ದೇವಲ್ಲ, ಇದು ಎಲ್ಲರಿಗೆ ಮತ್ತೊಮ್ಮೆ ವಂದನೆಗಳು ಹೇಳ್ತೀನಿ. ನಮ್ಮ ಮಾನವ ಕುಲಕ್ಕೆ ಎಲ್ಲ ಜಾತಿ ಮತ ಭೇದ ಇಲ್ಲದೆ ನಮ್ಮ ಮಾನವ ಕುಲಕ್ಕೆ ಎಲ್ಲರಿಗೆ ಒಳ್ಳೇದಾಗಂತ ಬಯಸಿದ ಯಾರಾದ್ರಿದ್ರೆ ನಮ್ಮ ಜಗದ್ಗುರು ರೇಣುಕಾಚಾರ್ಯರು, ಪಂಚಪೀಠಗಳು. ಅದರ ವಿಸ್ತಾರವಾಗಿ ನಮ್ಮ ಪಡೆಕನೂರು ಶ್ರೀಗಳು ಮತ್ತು ಕೊಡೆಕಲ ಶ್ರೀಗಳು ಮಾತಾಡ್ತಾರ. ನಾನೇನು ನಮ್ಮ ಸಂಘಟನೆ ವಿಷಯಕ್ಕೆ ಬಂದ್ಬಿಡ್ತೀನಿ. ನಮ್ಮ ಈ ಸಂಘಟನೆ, ಮಹಿಳಾ ಸಂಘಟನೆ ನಮ್ಮ ಅಧ್ಯಕ್ಷರು ಮೊದಲು ಮಾಡಿಕೊಂಡು, ನೆನಪಾಗಿ ಅಂತ ತಿಳ್ಕೊಬೇಡ್ರಿ, ಮೊದಲು ಮಾಡಿಕೊಂಡು ರೇಣುಕಾಚಾರ್ಯ ಜಯಂತಿ ನಾವು ಎಲ್ಲ ಹಳ್ಳಿಯೊಳಗೆ ಹೇಳಿದ್ದೀವಿ, ಆದ್ರೂ ಸ್ವಲ್ಪ ಕಮ್ಮಿ ಬಂದದ. ಇವತ್ತಿನ ದಿನ ಎಲ್ಲರೂ ರೇಣುಕಾಚಾರ್ಯ ಜಯಂತಿ ಆಚರಣೆ ಮಾಡೋ ಸಂಬಂಧ ಜನ ಕಮ್ಮಿ ಆಗ್ಯದ. ಆದ್ರೂ ಇರ್ಲಿ, ನಾವು ಯಾರಿಗೆ ಪಟ್ಟಿ ಒತ್ತಾಯ ಮಾಡಿಲ್ಲ. ನಾವು ಯಾಕೆ ಮಾಡಿಲ್ಲಪ್ಪ ಅಂತಂದ್ರ, ನಾವು ಈಗಾಗಲೇ ನಮ್ಮ ಡಂಬರಮಣ ಸರು ಮತ್ತು ನಮ್ಮ ಡೋಣೂರು ಸರು ಇವರ ಸಂದೇಶದ ಪ್ರಕಾರ ಈಗಾಗಲೇ ಒಂದು ಜಾಗ ನಾವು ನೋಡಿವಿ. ನೀ 2 ತಿಂಗಳೊಳಗ ಆ ಜಾಗನು ನಾವು ಖರೀದಿ ಹಾಕೋತೀವಿ. ಅಲ್ಲಿ ರೇಣುಕಾಚಾರ್ಯರ ಗುಡಿ ಉದ್ಭವ ಆಗುತ್ತದೆ. ನಿಮ್ಮೆಲ್ಲರೂ ಸಹಕಾರ, ನಮ್ಮ ಮಾಜಿ ಶಾಸಕರ ಸಹಕಾರ ಮತ್ತು ನಿಮ್ಮೆಲ್ಲರ ಸಹಕಾರ, ನಮ್ಮೆಲ್ಲರ ಪೂಜ್ಯರ ಸಹಕಾರದೊಂದಿಗೆ ಆ ಗುಡಿ ಮುಂದಿನ ವರ್ಷ ಬಂದ್ರಾಗೆ ಆ ಗುಡಿ ಆಗಲಿ ಅಂತೇಳಿ ನಾನು ಸಂಕಲ್ಪ ಈ ವೇದಿಕೆ ಮುಖಾಂತರ ಮಾಡುತ್ತೇನೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ. ನಮ್ಮ ಫೋನಿನ ಮುಖಾಂತರ ಪೂಜ್ಯರು ನಮ್ಮ ಸಂಘಟನೆ ಮಾಡುವಾಗ ಮತ್ತು ಈ ಸದ್ ಯಾವಾಗ ಕರೆದಾಗ ನಮಗ ಬೆನ್ನೆಲುಬಾಗಿ ಬಂದು ನಮಗೆ ಯಾವತ್ತೂ 1 ರೂಪಾಯಿ ಕಾಣಿಕೆ ಕೇಳಾದೆ ನಮಗೆ ಬೆನ್ನೆಲುಬಾಗಿ ನಿಂತು ನಮ್ಮ ಸಂಘಟನೆಗೆ.
ಇದಕ್ಕೂ ಮೊದಲು ಖಾಸ್ಗತೇಶ್ವರ ಮಠದಿಂದ ಆರಂಭಗೊಂಡ ಜಗದ್ಗುರು ರೇಣುಕಾಚಾರ್ಯರ ಮೂರ್ತಿಯ ಭವ್ಯ ಮೆರವಣಿಗೆ ಸಕಲ ವಾದ್ಯ ಮೇಳಗಳೊಂದಿಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ವೇದಿಕೆವರೆಗೂ ಜರುಗಿತು. ತುಂಬಗಿ ಹಿರೇಮಠದ ಪೂಜ್ಯ ಶ್ರೀ ಮಹಾಂತಲಿಂಗ ಶಿವಾಚಾರ್ಯರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ರು. ನಾವದಗಿಯ ಪೂಜ್ಯ ಶ್ರೀ 108 ಶ್ರೀ ರಾಜಗುರು ರಾಜೇಂದ್ರ ಒಡೆಯರ್ ಶಿವಾಚಾರ್ಯರು ನೇತೃತ್ವವನ್ನು ವಹಿಸಿದ್ರು. ಪಡೇಕನೂರ ದಾಸೋಹ ಮಠದ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿ, ಮುತ್ತುರಾಜ್ ಜಾಗಿರದಾರ, ಡಾಕ್ಟರ್ ಸೋಮಶೇಖರಯ್ಯ ಹಿರೇಮಠ, ಮಹಿಳಾ ಘಟಕದ ಅಧ್ಯಕ್ಷೆ ಸುಜಾತ ರಾಮಗಿರಿಮಠ, ಶಿವಶಂಕರ್ ಹಿರೇಮಠ, ಆರ್ಬಿ ದಮ್ಮೂರಮಠ ದಂಪತಿಗಳು ಹಾಗೂ ಅಪಾರ ಸಂಖ್ಯೆಯಲ್ಲಿ ಜಂಗಮ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.